ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರುವಂತಹ ಈ ಒಂದು ಜೆಂಟ್ಸಿನ ಏನಪ್ಪ ಬಳೆ ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಮೆನ್ಸ್ ಕಲೆಕ್ಷನ್ನು ಸಖತ್ತಾಗಿದೆ ನೋಡಿ. ಇದು ಯಾವ ಥರ ಬಂದಿದೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಮೇಲ್ಗಡೆ ಬಂದ್ಬಿಟ್ಟು ಫುಲ್ಲು ತಿರ್ಪ ಬಂದಿರುತ್ತೆ ನೋಡಿ. ಈ ಥರ ಓಪನ್ ಮಾಡ್ಬೋದು. ಓಪನ್ ಮಾಡಿಬಿಟ್ಟು ಆಮೇಲೆ ಹಾಕ್ಕೊಬೋದು. ಸೊ ಇದನ್ನು ನೀವು ಗೋಲ್ಡಲ್ಲೂ ಮಾಡಿಸ್ಕೊಬೋದು, ಇಲ್ಲ 1 ಗ್ರಾಮ್ ಗೋಲ್ಡಲ್ಲೂ ತೊಗೊಬೋದು. ಸೊ ಆರ್ಟಿಫಿಷಿಯಲಲ್ಲೂ ಸಹ ಸಿಗ್ತವೆ. ಆದರೆ ಗೋಲ್ಡಲ್ಲಿ ಮಾಡಿಸ್ಕೊಳ್ಳೋರಿಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿದೆ ಕಲೆಕ್ಷನ್ನು. ಈ ಥರ ಇರೋದ್ರಿಂದ ಯಾವುದೇ ಒಂದು ಇವಾಗ ಕೈಗೆ ಹಾಕ್ಕೊಳ್ಳುವಾಗ ಸ್ವಲ್ಪ ಹಾಕೋಕ್ಕೆ ತೊಂದರೆ ಆಗುತ್ತೆ. ಹಾಗೆ ಈ ರೀತಿಯ ಒಂದು ಲಾಕ್ ಸಿಸ್ಟಮ್ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಗೋಲ್ಡಲ್ಲಂತೂ ಲೈಟ್ ವೇಟಲ್ಲಿ ಮಾಡಿಕೊಡ್ತಾರೆ. ಫ್ರೆಂಡ್ಸ್, ಈ ಒಂದು ವೆಡ್ಡಿಂಗ್ ಸೆಟ್ ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ಜಸ್ಟ್ 42 ಗ್ರಾಮ್ಸಲ್ಲಿ 916ಅಲ್ಲಿ ಮಾಡಿದ್ದೀವಿ. ಏನಪ್ಪ ಅಂದರೆ ನೆಕ್ಲೆಸು ಮತ್ತು ಲಾಂಗ್ ಚೈನು ಸೇಮ್ ಟು same ಒಂದೇ ಥರ ಇದ್ದಾವೆ. ಶಾರ್ಟ್ ಆ್ಯಂಡ್ ಲಾಂಗ್ ಚೈನ್ ಬಂದಿದೆ. 42 ಗ್ರಾಮ್ಸಲ್ಲಿ ಎರಡೂ ಸಹ ವೆಡ್ಡಿಂಗ್ ಸೆಟ್ ಸಿಗ್ತಾ ಇದೆ. ನೀವೇನಾದರೂ ಈ ರೀತಿಯ ಒಂದು ವೆಡ್ಡಿಂಗ್ ಕಲೆಕ್ಷನ್ ಸೆಟ್ ಮಾಡಿಸ್ಕೊಳ್ತೀವಿ ಅಂದರೆ ಗಣೇಶ ಜ್ಯುವೆಲ್ಲರ್ಸ್ ಅವರ ಶಾಪ್ ಬಂದು ಮಳವಳ್ಳಿಯಲ್ಲಿ ಸಹ ಓಪನ್ ಮಾಡಿದ್ದಾರೆ. ಸೊ ಫೋನ್ ನಂಬರ್ ಬಂದು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಆ ಒಂದು ಫೋನ್ ನಂಬರ್ಗೆ ಕರೆ ಮಾಡಿಕೊಂಡು ನೀವು ಶಾಪ್ಗೆ ವಿಸಿಟ್ ಕೊಡ್ಬೋದು. ತುಂಬ ಚೆನ್ನಾಗಿದೆ. 42 ಗ್ರಾಮ್ಗೆ 916ಅಲ್ಲಿ ಸಿಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಬೇಕು ಅಂದರೆ ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ. ಬರೀ 42 ಗ್ರಾಮ್ಸ್ ಅಷ್ಟೇ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಬ್ಯಾಂಗಲ್ಸು ಮತ್ತು ಇಯರಿಂಗ್ಸು ನೋಡಿ, ಇಲ್ಲೊಬ್ಬರು ಮಾಡಿಸ್ಕೊಂಡಿದ್ದಾರೆ. ಅವರ ಒಂದು ಅಭಿಪ್ರಾಯದ ಮೇರೆ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಚಿನ್ನದಲ್ಲಿ ಮಾಡಿಸ್ಕೊಂಡಿರೋವಂಥದ್ದು ಬ್ಯಾಂಗಲ್ಸು ಮತ್ತು ಇಯರಿಂಗ್ಸು ಅದ್ಭುತವಾದ ಕಲೆಕ್ಷನ್ಸು ಅಜ್ಜಿಯವರು ಹೇಳ್ತಾ ಇದ್ದಾರೆ ನೋಡಿ. ನಿಮಗೆ ಅಷ್ಟು ಡೌಟ್ ಇದ್ದರೆ ಶಾಪ್ ಬಂದ್ಬಿಟ್ಟು ನಾನು ಇಲ್ಲಿ ಎಲ್ಲನೂ ಸಹ ಮೆನ್ಷನ್ ಮಾಡಿದ್ದೀನಿ, ನಂಬರು ಸಹ ಕೊಟ್ಟಿದ್ದೀನಿ. ಎಷ್ಟು ಗ್ರಾಮಲ್ಲಿ ಇವೆರಡು ಮಾಡಿಸ್ಕೊಂಡಿದ್ದಾರೆ ಅಂತ ಕೇಳ್ತಾ ಇರ್ತೀರ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಜೇಡ ವರ್ಕ್ ಅಂತಲೇ ಹೇಳ್ಬೋದು. ಎರಡು ಮಾಡಿಸ್ಕೊಳ್ತೀವಿ ಅಂದರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿ ಇವರ ಅಭಿಪ್ರಾಯ ತಿಳ್ಕೊಂಬೋದು ನೀವು. ತುಂಬ ತುಂಬ ಚೆನ್ನಾಗಿದೆ, ಹೊಸ ಡಿಸೈನ್ಸ್ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಇಷ್ಟ ಆಗಿದೆ. ಮತ್ತು ಲೈಟ್ ವೆಯ್ಟಲ್ಲಿ ಕಡಿಮೆ ಗ್ರಾಮಲ್ಲಿ ಮಾಡಿಕೊಟ್ಟಿದ್ದಾರೆ. ಶಾಪು ಮತ್ತು ಎಲ್ಲನೂ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಮತ್ತು ಅಡ್ರೆಸ್ಸು ಸಹ ಸ್ಕ್ರೀನ್ ಮೇಲಿದೆ. ಮತ್ತು ಈ ರೀತಿಯ ಒಂದು ಇಯರಿಂಗ್ಸ್ ಬೇಕು ಅಂದರೆ ನೋಡಿ, ಫೋನ್ ನಂಬರು ಸಹ ಸ್ಕ್ರೀನ್ ಮೇಲೆ ನಾನು ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀನಿ. ಆ ನಂಬರ್ಗೆ ಕರೆ ಮಾಡಿಕೊಂಡು ಚಿನ್ನದಲ್ಲಿ ತೊಗೊಳ್ಳಿ, ತುಂಬ ಲೈಟ್ ವೆಯ್ಟಲ್ಲಿದೆ. ಫ್ರೆಂಡ್ಸ್, ಎರಡಳೆ ಮಾಂಗಲ್ಯ ಸರ ಸಖತ್ತಾಗಿರೋ ಡಿಸೈನ್ಸ್ ಅಂತೂ ಹೇಳ್ಬೋದು. ತುಳಸಿ ಸಾಯಿರಾಮ್ ಅಂತ ಹೇಳ್ಬಿಟ್ಟು ಒಂದು ಶಾಪಲ್ಲಿ ಸಿಗ್ತಾ ಇದೆ. ಈ ಎರಡೇ ಮಂಗಲ್ಯ ಸರ ನಿಮ್ಗೆ ಏನಾದರೂ ಮಾಡಿಸ್ಕೊಬೇಕು, ಈ ಡಿಸೈನ್ಸ್ ನಿಮ್ಗೆ ಬೇಕು ಅಂದರೆ ಫೋನ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ ನೋಡಿ. ಈ ಒಂದು ಹೊಸ ಡಿಸೈನ್ಸ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ.
ಸಖತ್ತಾಗಿದೆ, ತುಂಬ ದಪ್ಪ ಬಂದಿದೆ. ಬಾಳಿಕೆ ಬರುವಂತಹ ಒಂದು ಮಂಗಲ ಸರ ಡಿಸೈನ್ಸು, ಎಲ್ಲೂ ಸಹ ಕಟ್ಟಾಗಲ್ಲ, ಗ್ಯಾರಂಟಿಲಂತೂ ಸಿಗ್ತಾ ಇಲ್ಲ. ಚಿನ್ನದಲ್ಲಿ ಮಾಡಿರುವಂಥದ್ದನ್ನ ತೋರಿಸ್ತಾ ಇದ್ದಾರೆ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಎಲ್ಲನೂ ಸಹ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಬೇಕು ಅಂದರೆ ಸೊ ನೋಡಿರಿ, ನೌಕಾರ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಸೊ ಮೈಸೂರಲ್ಲಿದೆ ಅವ್ರ ಶಾಪು, ಒಂದ್ಸಲಿ ವಿಸಿಟ್ ಕೊಡಿ.